ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಬೆಳಗ್ಗೆ ಐದು ಗಂಟೆಗೆ ಎಚ್ಚರವಾಗಿತ್ತು ಜಾಹ್ನವಿಗೆ. ಅದು ಹೊಟ್ಟೆಯ ಹಸಿವಿಗೆ. ರಾತ್ರಿ ಊಟ ಮಾಡದೆ ಮಲಗಿದ್ದಳಲ್ಲ, ಈಗ ಸದ್ದು ಮಾಡಿ ಎಬ್ಬಿಸಿತ್ತು ಅವಳನ್ನು. ನಿಧಾನವಾಗಿ ಕಣ್ತೆರೆದವಳು ರಾತ್ರಿ ತನ್ನ ಗಂಡ ಮಾಡಿದ ತುಂಟಾಟಗಳನ್ನು ನೆನೆದು ನಾಚಿದಳು. ಅವನತ್ತ ನೋಡಿದಾಗ ಅವನಿನ್ನೂ ನಿದ್ದೆಯಲ್ಲಿದ್ದ. ತನ್ನಂದವನ್ನು ಸೂರೆ ಮಾಡಿ ಹಾಯಾಗಿ ಮಲಗಿದವನನ್ನು ಸುಮ್ಮನೆ ಬಿಡಲು ಒಪ್ಪಲಿಲ್ಲ ಅವಳ ಮನ. ಮೆಲ್ಲಗೆ ಅವನ ತೋಳಿಗೊರಗಿ ಅವನ ಕಿವಿಯ ಬಳಿ ಊದಿದಳು. ಗಾಢ ನಿದ್ರೆ ಅವನಿಗೆ. ಅಷ್ಟೊಂದು ನಿದ್ದೆ ಇದೆಯಾ ನಿನಗೆ ಎಂದುಕೊಂಡವಳು ತನ್ನ ಕಿರುಬೆರಳಿನಿಂದ ಕಿವಿಯೊಳಗೆ ಆಡಿಸಿದಳು. ಕಚಗುಳಿ ಇಟ್ಟಂತಾಗಿ ತಟ್ಟನೆ ಹೊರಳಿದ ಸಿದ್ದು ಕಣ್ತೆರೆದು, ಏನಾಯ್ತು ನಿನಗೆ ಎಂದ ನಿದ್ದೆಯಲ್ಲೇ. ನನಗೆ ಹೊಟ್ಟೆ ಹಸಿವಾಗ್ತಿದೆ ಸಿದ್ದು ಎಂದಳು ಅವನ ಕೆನ್ನೆಯನ್ನು ಹಿಡಿದು. ಇದು ಮನುಷ್ಯರು ಊಟ ಮಾಡೋ ಟೈಮ್ ಅಲ್ಲ, ಮಲ್ಗು, ಇನ್ನೂ ರಾತ್ರಿ ಆಗಿದೆ ಎಂದವ ಕಣ್ತೆರೆಯಲಿಲ್ಲ ಮತ್ತೆ. ರಾತ್ರಿ ಎಲ್ಲಾಗಿದೆ, ಬೆಳಗ್ಗೆ ಐದು ಗಂಟೆ ಆಗಿದೆ, ನನಗೆ ನಿದ್ದೆ ಬರ್ತಿಲ್ಲ, ಹಸಿವಾಗ್ತಿದೆ, ಏಳು ಮೇಲೆ ಎಂದಳು ಅವನ ಮೊಗ ಅಲುಗಾಡಿಸುತ್ತಾ. ಏಳು ಮೇಲೆ ಅಂದರೆ ನನ್ನನ್ನು ತಿಂತೀಯಾ? ಆ ನಿದ್ದೆಯಲ್ಲೂ ಅವಳನ್ನು ಕಾಡುವ ಆಸೆ ಅವನಿಗೆ. ಹಾಂ, ನಿನ್ನನ್ನೇ ತಿಂತೀನಿ ಎಂದವಳು ಅವನ ಮೊಗ ಬಿಗಿ ಹಿಡಿದು ಕೆನ್ನೆ ಕಚ್ಚಿಬಿಟ್ಟಳು. ಆದ ನೋವಿಗೆ ಅಮ್ಮಾ ಎಂದು ಅವಳಿಂದ ಬಿಡಿಸಿಕೊಂಡು ಕಣ್ತೆರೆದು ನೋಡಿದ ಸಿದ್ದು, ತಲೆ ಕೆಟ್ಟಿದೆಯಾ ಜಾಹ್ನವಿ ನಿನಗೆ, ಅಷ್ಟು ಜೋರಾಗಿ ಕಚ್ತಿದೆಯಲ್ಲ ಎಂದ ಕೆನ್ನೆ ಸವರುತ್ತಾ. ಹೊಟ್ಟೆ ಹಸುವಾಗಿದೆ ಎಂದಳು ಮುಖ ಕಿವುಚುತ್ತಾ. ಇನ್ನೂ ಸ್ವಲ್ಪ ಹೊತ್ತಿಗೆ ಬೆಳಗಾಗುತ್ತೆ, ಆಗ ಹೊಟ್ಟೆ ತುಂಬ ತಿನ್ನುವಂತೆ, ಮಲಗು ಈಗ ಎಂದವ ಅವಳನ್ನು ಬಳಸಿ ಎದೆಗಾನಿಸಿಕೊಂಡು ಕಣ್ಮುಚ್ಚಿದ. ತಕ್ಷಣ ಅವನಿಂದ ಸರಿದವಳು, ಇಲ್ಲ, ನನಗೆ ತಿನ್ನೋದಕ್ಕೆ ಏನಾದರೂ ಬೇಕು, ನಿನಗೆ ಗೊತ್ತಲ್ಲ ನನಗೆ ಹಸಿವಾದರೆ ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ, ಏಳು ನೀನು, ನನಗೆ ಟೀ ಮಾಡಿಕೊಡು ಎಂದಳು. ನನಗೆ ನಿದ್ದೆ ಬರ್ತಿದೆ, ನೀನೇ ಮಾಡ್ಕೊಂಡು ಕುಡಿ ಹೋಗು ಎಂದವ ಅವಳಿಗೆ ಬೆನ್ನು ಮಾಡಿ ಮಲಗಿ ಮುಸುಕೆಳೆದುಕೊಂಡ. ಕೋಪಗೊಂಡ ಜಾಹ್ನವಿ ಅವನ ಮುಸುಕೆಳೆದು, ನನಗೆ ಟೀ ಮಾಡಿಕೊಡು ಬಾ ಸಿದ್ದು ಎಂದು ಗೋಗರೆದಳು. ನಾನು ಬರೋದಿಲ್ಲ, ಮಲಗು ಸುಮ್ಮನೆ ಎಂದ. ಬೇಸರವಾಗಿ ಸುಮ್ಮನೆ ಸೂರು ನೋಡುತ್ತಾ ಮಲಗಿತು ಹುಡುಗಿ.
ಯಾವಾಗಲೂ ಕೀಟಲೆ ಮಾಡುವವಳು ಹೀಗೆ ತಣ್ಣಗಿದ್ದರೆ ಸಹಿಸಲಾದೀತೆ ಅವನಿಗೆ? ನಿದ್ದೆ ಅವಳು ಕಚ್ಚಿದಾಗಲೇ ಹಾರಿಹೋಗಿತ್ತು. ಅವಳ ಮೌನ ಅರ್ಥವಾಗದೆ ಮೆಲ್ಲಗೆ ತಿರುಗಿ ನೋಡಿದ. ಕಣ್ತೆರೆದೇ ಮಲಗಿದ್ದಳು ಮುಖ ಗಂಟಿಟ್ಟುಕೊಂಡು. ಅವಳ ಮುನಿಸು ಅರ್ಥವಾಯಿತವನಿಗೆ. ಅವಳತ್ತ ಹೊರಳಿ ಕೊರಳಿಗೆ ಕೈ ಹಾಕಿದ. ಸುಮ್ಮನೇ ಇದ್ದಳು. ಬೆರಳುಗಳಿಂದ ಕಚಗುಳಿಯಿಟ್ಟ. ಆಗಲೂ ಪ್ರತಿಕ್ರಿಯೆ ಇಲ್ಲ ಅವಳಿಂದ. ನೀನು ಹೀಗಿದ್ರೆ ನನಗೆ ನೋಡೋಕಾಗೋದಿಲ್ಲ ಜಾನು ಎಂದ ಪ್ರೀತಿಯಿಂದ. ನನಗೆ ಟೀ ಬಿಸ್ಕಿಟ್ ಬೇಕು ಸಿದ್ದು, ಹೊಟ್ಟೆ ಹಸೀತಿದೆ. ಆ್ಯಕ್ಚುಲಿ ನನಗೆ ದೋಸೆ ತಿನ್ನಬೇಕು ಅನ್ನಿಸ್ತಿದೆ. ಆದರೆ ಈಗ ಅದು ಆಗೋದಿಲ್ವಲ್ಲ, ಅದಕ್ಕೆ ಟೀ ಕೇಳ್ತಿದ್ದೀನಿ. ಇನ್ನು ನಾನೇ ಟೀ ಮಾಡಿಕೊಂಡ್ರೆ ಚೆನ್ನಾಗಿರೋದಿಲ್ಲ, ಅದಕ್ಕೆ ನಿನ್ನನ್ನು ಕೇಳಿದ್ದು. ಮುನಿಸು ಬಿಟ್ಟು ಮುದ್ದಾಗಿ ಎಂದವಳ ಮಾತಿಗೆ ಇಲ್ಲ ಎನ್ನಲಾದೀತೆ ಅವ? ಮೇಲೆದ್ದು ಕುಳಿತವ ತಗೊಂಡ್ಬರ್ತೀನಿ, ಮುಖನಾದರೂ ತೊಳ್ಕೊ ಎಂದು ಮೈಗೆ ಟೀ ಶರ್ಟ್ ಏರಿಸಿಕೊಂಡು ಕೋಣೆಯಿಂದ ಹೊರನಡೆದ. ಅವನ ಪ್ರೀತಿ ಕಂಡು ತುಟಿಯಂಚಲ್ಲಿ ನಕ್ಕ ಜಾಹ್ನವಿ ಮೇಲೆದ್ದು ಬಾತ್ರೂಮಿಗೆ ನಡೆದಳು. ಹದಿನೈದು ನಿಮಿಷದಲ್ಲಿ ಬಿಸಿ ಬಿಸಿ ಟೀ ಕಪ್ ಜೊತೆಗೆ ಬಿಸ್ಕೆಟ್ ಹಿಡಿದು ಬಂದ ಸಿದ್ದು. ಅವನಿಗಾಗಿ ಕಾಯುತ್ತಿದ್ದವಳು ಖುಷಿಯಿಂದ ಮೊಗವರಳಿಸಿದಾಗ ಅವನ ಮನಕ್ಕೆ ಹಾಯೆನ್ನಿಸಿತಾದರೂ ಸೊಳ್ಳೆಯಂತೆ ಕಚ್ಚಿ ಎಬ್ಬಿಸಿದ ಹೆಂಡತಿಯನ್ನು ಸುಮ್ಮನೆ ಬಿಡುವನೇ? ತಗೋ ಟೀ, ಮೊದಲು ಕುಡಿ, ಆಮೇಲೆ ಇದೆ ನಿನಗೆ ಎಂದು ತಟ್ಟೆ ಅವಳ ಮುಂದಿಟ್ಟ. ಏನದು? ಕೇಳಿದಳು ಬಿಸ್ಕೆಟ್ ಟೀಯಲ್ಲಿ ಅದ್ದುತ್ತಾ. ಮೊದಲು ತಿನ್ನು ಎಂದವ ಅವಳನ್ನೇ ನೋಡುತ್ತ ಕುಳಿತ ಪಕ್ಕದಲ್ಲಿ. ಮಾತನಾಡದೆ ಅವ ತಂದುಕೊಟ್ಟ ಬಿಸ್ಕೆಟ್ ತಿಂದು ಟೀ ಕುಡಿದು ಮುಗಿಸಿದವಳು ನೀನು ಮಾಡೋ ಟೀ ಯಾವಾಗಲೂ ಚೆನ್ನಾಗಿರುತ್ತೆ ಎಂದಳು ತೃಪ್ತಿಯಿಂದ. ಆದರೆ ನನಗೆ ನೀನು ಕೊಡೋ ಟಾರ್ಚರ್? ಕೇಳಿದ ಹುಬ್ಬೇರಿಸಿ ಅವಳನ್ನೇ ದಿಟ್ಟಿಸುತ್ತಾ. ಉಗುಳು ನುಂಗಿದ ಜಾಹ್ನವಿ ಅವನ ನೋಟ ಅರಿತು ಸಾರಿ ಸಿದ್ದು, ನನಗೆ ತುಂಬ ಹಸುವಾಗಿತ್ತು ಪುಸಲಾಯಿಸಲು ನೋಡಿದಳು. ಹೌದಾ ಎನ್ನುತ್ತಾ ಅವಳ ಮುಂದಿದ್ದ ತಟ್ಟೆಯನ್ನು ಟೇಬಲ್ ಮೇಲಿಟ್ಟು ಈಗ ನೀನು ಕೊಟ್ಟ ಟಾರ್ಚರ್ನ ನಾನು ವಾಪಸ್ ಕೊಡ್ತೀನಿ ನೋಡು ಎಂದವನೇ ಮುಸುಕೆಳೆದು ಮಲಗಿಬಿಟ್ಟ ಅವಳತ್ತ ನೋಡದೆ. ಸಿದ್ದು ಎನ್ನುತ್ತಾ ಅವನ ಮೇಲೆ ಬಾಗಿದ ಹುಡುಗಿ ಅವನನ್ನು ಓಲೈಸಲೇಬೇಕಿತ್ತು ಈಗ. ಅವಳನ್ನು ದೂರ ಸರಿಸಿ ಕಣ್ಮುಚ್ಚಿದವ ಬೇಕೆಂದೇ ಕಾಡುತ್ತಿದ್ದ ಅವಳನ್ನು. I love you Siddu ಎಂದಳು ಮತ್ತವನ ತೋಳಿಗೊರಗಿ. ಏನೂ ಬೇಕಾಗಿಲ್ಲ, ಆಯ್ತಲ್ಲ ನೀನು ಟೀ ಕುಡಿದಿದ್ದು, ನನಗೆ ನಿದ್ದೆ ಬರ್ತಿದೆ, ಬಿಡು ನನ್ನನ್ನು ಎಂದ ಮುನಿಸಲ್ಲಿ. ಹೌದಾ, ನಿದ್ದೆ ಬರ್ತಿದೆಯಾ? ಕೇಳಿದಳು ಅವನನ್ನೇ ನೋಡುತ್ತಾ. ಅವ ಹ್ಞೂ ಎನ್ನಲೂ ಇಲ್ಲ. ಅವನ ಮೇಲೆ ಬಿದ್ದವಳೇ ಮತ್ತವನ ಕೆನ್ನೆ ಒತ್ತಿ ಹಿಡಿದು ಕಚ್ಚಿಬಿಟ್ಟಳು.
ಅಮ್ಮಾ ಎಂದು ಅವಳನ್ನು ಮೇಲೆತ್ತಿದವನೇ, ರಾಕ್ಷಸಿ ಏನ್ ನೀನು, ನಿನಗೆ ಟೀ ಬಿಸ್ಕಿಟ್ ತಂದುಕೊಟ್ನಲ್ಲ, ಹೊಟ್ಟೆ ತುಂಬ ತಿಂದಿದೀಯ ತಾನೆ, ಮತ್ಯಾಕೆ ನನ್ನನ್ನು ತಿಂತಿದೀಯಾ ಕೇಳಿದ ಕಣ್ಣರಳಿಸಿ. ಯಾಕಂದ್ರೆ ನೀನು ತುಂಬ ಸ್ವೀಟ್ ಎಂದವಳೇ ನಾಚಿದಳು. ಮಲ್ಗು ಸುಮ್ಮನೆ ಗದರಿದ ಚೂರು ಕಾಡಲು. ಈಗೇನು ನನ್ನ ಮೇಲೆ ಕೋಪನಾ ಮುದ್ದಾಗಿ ಕೇಳಿದಳು. ಇಲ್ಲ ಮಲಗು ಎಂದವ ತಿರುಗಿ ಕಣ್ಮುಚ್ಚಿದ. ಅವ ತನ್ನ ಮೌನ ಸಹಿಸುವುದಿಲ್ಲ ಎಂದ ಮೇಲೆ ಇವಳೂ ಅವನ ಮುನಿಸು ಸಹಿಸುವಳೇ? ಹೇಗೋ ಏನೋ ಅವನನ್ನು ಕಾಡಿ ಕಚಗುಳಿ ಕೊಟ್ಟು ನಗಿಸಿಯೇ ಬಿಟ್ಟಳು. ಅವಳ ಕಾಟ ತಾಳಲಾರದ ಹುಡುಗ ಮತ್ತವಳನ್ನು ರಾತ್ರಿಯಷ್ಟೇ ಮುದ್ದಿಸಿ ಪೀಡಿಸಿದ್ದ. ಅವರಿಬ್ಬರ ಈ ತುಂಟಾಟಗಳು ಮುಗಿಯುವಷ್ಟರಲ್ಲಿ ಬೆಳಗಾಗಿತ್ತು. ಸಿದ್ದು, ಡ್ಯಾಡಿ ಹೇಳಿದ್ರ ಬಗ್ಗೆ ಏನು ಯೋಚನೆ ಮಾಡಿದೆ? ಜ್ಞಾಪಿಸಿ ಕೇಳಿದಳು ಜಾಹ್ನವಿ ಅವನ ತೆಕ್ಕೆಯಲ್ಲಿದ್ದಾಗ. ಇನ್ನೂ ಏನೂ ಯೋಚನೆ ಮಾಡಿಲ್ಲ ಎಂದವ ಅವಳನ್ನು ಮುದ್ದಿಸುತ್ತಲೇ ಇದ್ದ. ಪ್ಲೀಸ್ ನನಗೋಸ್ಕರ ಒಪ್ಕೋ ಸಿದ್ದು, ಇಬ್ಬರೂ ಒಟ್ಟಿಗೆ ಒಂದೇ ಆಫೀಸ್ಗೆ ಹೋಗಬಹುದು ಬರಬಹುದು ಎಂದಳು. ಅವ ಮಾತನಾಡಲಿಲ್ಲ. ಪ್ಲೀಸ್ ಬೇಡಿದಳು ಅವನ ಮೊಗ ಬೊಗಸೆಯಲ್ಲಿ ಹಿಡಿದು. ಅವಳು ಅಷ್ಟೊಂದು ಪ್ರೀತಿಯಲ್ಲಿ ಕೇಳಿದಾಗ ಇವ ಇಲ್ಲ ಎನ್ನುವುದಾದರೂ ಹೇಗೆ? ಸರಿ, ನಿನಗೋಸ್ಕರ ಒಪ್ಕೋತೀನಿ. ಆದರೆ ಇದೊಂದು ತಿಂಗಳು ಬ್ಯಾಂಕ್ ಕೆಲಸ ಮುಗಿಸ್ತೀನಿ, ಹೇಗಿದ್ರೂ ಇನ್ನೊಂದು ಹತ್ತು ದಿನ ಅಷ್ಟೇ ಎಂದ. ಹೌದಾ, thank you, thank you so much Siddu ಖುಷಿಯಿಂದ ಎಂದವಳು ಅವನನ್ನು ಬಿಗಿಯಾಗಿ ಅಪ್ಪಿ ಮನಸೋ ಇಚ್ಛೆ ಮುತ್ತಿಟ್ಟಳು. ಅವ ಕೂಡ ಅವಳ ಮುತ್ತಿಗೆ ಶರಣಾಗಿದ್ದ. ಆದರೆ ಅವ ಒಂದೇ ಆಫೀಸ್ನಲ್ಲಿ ಕೆಲಸ ಮಾಡಲು ಒಪ್ಪಿದ್ದು ಹರೀಶ್ರವರ ಮಾತಿಗೆ. ಮಗನೂ ಅವನೇ, ಅಳಿಯನೂ ಅವನೇ ಆಗಿದ್ದರಿಂದ ಕಂಪನಿ ಬೆಳೆಸಿಕೊಂಡು ಹೋಗುವ ಜವಾಬ್ದಾರಿ ಅವನದ್ದೇ ಅಂದಿದ್ದರಲ್ಲ, ಹಾಗಾಗಿ ತನ್ನ ಜವಾಬ್ದಾರಿ ನಿರ್ವಹಿಸುತ್ತಿದ್ದನವ ಅಷ್ಟೇ. ರಾತ್ರಿ ಊಟ ಮಾಡದೆ ಮಲಗಿದ್ದನ್ನು ಭಾಗ್ಯ ಕೇಳಿದಾಗ ಜಾಹ್ನವಿ ನಾಚಿದ್ದಳು. ಅವಳ ಕೆಂಪಾದ ಕೆನ್ನೆಯನ್ನು ನೋಡಿಯೇ ಅರಿತಿದ್ದರವರು ಮಗಳ ಸುಖಜೀವನ ಸಾಗುತ್ತಿದೆಯೆಂದು. ಇನ್ನು ಬೆಳಗಿನ ಜಾವ ಸಿದ್ಧಾರ್ಥನನ್ನು ಕಾಡಿ ಟೀ ಮಾಡಿಸಿಕೊಂಡಿದ್ದಕ್ಕೆ ಒಂದೇ ಸಮನೆ ಬೈದಿದ್ದರು ಕೂಡ. ಸಿದ್ಧಾರ್ಥನೇ ಹೋಗಲಿ ಬಿಡಿ ಅತ್ತೆ, ಅವಳಿಗೆ ಬೈಬೇಡಿ ಎಂದಿದ್ದ. ಎಲ್ಲರೂ ಚಂದದ ಮಾತುಗಳಲ್ಲೇ ತಿಂಡಿ ತಿಂದು ಮುಗಿಸಿದ್ದರು. ಮಾವನ ಮನೆಯಲ್ಲಿ ತಯಾರಾಗಿ ಬ್ಯಾಂಕಿಗೆ ನಡೆದಿದ್ದ ಸಿದ್ದು. ಜಾಹ್ನವಿ ಹರೀಶ್ರವರ ಜೊತೆಯಲ್ಲೇ ಆಫೀಸ್ಗೆ ಹೋಗುವುದರಿಂದ ಇನ್ನೂ ಮನೆಯಲ್ಲೇ ಇದ್ದಳು. ಸಿದ್ದು ತನ್ನ ಜೊತೆ ಆಫೀಸ್ನಲ್ಲಿ ಕೆಲಸ ಮಾಡಲು ಒಪ್ಪಿದ್ದಕ್ಕೆ ಖುಷಿಯಾಗಿತ್ತವಳಿಗೆ. ಹರೀಶ್ರನ್ನು ಅಪ್ಪಿ ಹೇಳಿದ್ದಳು. ಅವರಿಗೂ ಸಂತಸವೇ.
ಇನ್ಮೇಲೆ ಸಿದ್ದು ನೀನು ಆಫೀಸ್ ಜವಾಬ್ದಾರಿ ವಹಿಸ್ಕೊಂಡಿದ್ದೀರಾ ಜಾನು, ನನಗೆ ತುಂಬ ಖುಷಿ ಆಯಿತು ಎಂದರು ಹರೀಶ್ ಹೊರಟು ನಿಂತಾಗ. ಹಾಂ ಜಾನು, ನನಗೂ ತುಂಬ ಖುಷಿ ಆಯಿತು. ಇನ್ಮೇಲೆ ಆಫೀಸ್ ಯೋಚನೆ ಬಿಟ್ಟು ನಿಮ್ಮ ಡ್ಯಾಡಿ ನಾನು ದೇಶ ಸುತ್ತೋಕ್ಕೆ ಹೋಗ್ತೀವಿ ಎಂದರು ಭಾಗ್ಯ. ಹಾಗೆ ಮಾಡಿ ಮಮ್ಮ, ನನಗಂತೂ ಸಿದ್ದು ಆಫೀಸ್ನಲ್ಲಿ ನನ್ನ ಜೊತೆ ಕೆಲಸ ಮಾಡ್ತಾನೆ ಅನ್ನೋದೇ ಖುಷಿ ಎಂದಳು ಹೊರಟು ನಿಂತು. ನಿಮ್ಮಿಬ್ಬರ ಜೀವನ ಚೆನ್ನಾಗಿದ್ದರೆ ಸಾಕು, ಹೀಗೆ ಖುಷಿಯಾಗಿರಿ ಯಾವಾಗಲೂ ಎಂದರು ಭಾಗ್ಯ. ಜಾಹ್ನವಿ ಹರೀಶ್ರವರ ಜೊತೆ ಆಫೀಸ್ಗೆ ಹೊರಟಳು. ಆ ದಿನ ಎಂದಿನಂತೆ ತನ್ನ ಕೆಲಸದಲ್ಲಿ ತೊಡಗಿದ್ದಳು ಜಾಹ್ನವಿ. ಹರೀಶ್ರವರು ಬೇರೆಯ ಕೆಲಸದ ಮೇಲೆ ಹೊರಹೋಗಿದ್ದರು. ಆ ಸಮಯಕ್ಕೆ ಬಂದ ಕರೆಯೊಂದು ಅವಳನ್ನು ಬೆಚ್ಚಿಸುವಂತೆ ಮಾಡಿತ್ತು. ಅಮಿತ್ ಬಗ್ಗೆ ಕಂಡುಹಿಡಿಯಲು ತಾನೊಬ್ಬನನ್ನು ನೇಮಿಸಿದ್ದಳಲ್ಲ, ಆತ ಕರೆ ಮಾಡಿದ. ಮೇಡಮ್, ಒಂದು ಶಾಕಿಂಗ್ ನ್ಯೂಸ್ ಇದೆ ಎಂದ. ಹೇಳಿ ಏನು? ಕೇಳಿದಳು ಜಾಹ್ನವಿ. ಮೇಡಮ್, ನೀವು ಪತ್ತೆ ಹಚ್ಚೋದಕ್ಕೆ ಹೇಳಿದ್ರಲ್ಲ ಅಮಿತ್, ಅವನು ಡ್ರಗ್ ಬಿಸ್ನೆಸ್ ಮಾಡ್ತಿದ್ದಾನೆ ಮೇಡಮ್. ತಾನು ಓದೋ ಕಾಲೇಜಿನಲ್ಲೇ ಯಾರಿಗೂ ಗೊತ್ತಾಗದೇ ಇರೋ ಥರ ಡ್ರಗ್ಸ್ ಮಾರಾಟ ಮಾಡ್ತಿದ್ದಾನೆ. ಅವನು ತಗೋತಾನೆ ಎಂದ. ಬೆಚ್ಚಿ ಬಿದ್ದಳು ಜಾಹ್ನವಿ. What, drugs business ಮಾಡ್ತಿದ್ದಾನಾ? ಕಣ್ಣರಳಿಸಿ ಕೇಳಿದವಳ ಕೈಗಳು ತಟಸ್ಥವಾದವು. ಹೌದು ಮೇಡಮ್, ನಾನು ನಿನ್ನೆ ಅವನ ಹಿಂದೆಯೇ ಇದ್ದೆ. ಅವನು ಎಲ್ಲೆಲ್ಲಿ ಹೋಗ್ತಾನೋ ಅಲ್ಲೆಲ್ಲ ಹೋಗಿದ್ದೆ. ಅವನು ಒಬ್ಬರನ್ನ ಭೇಟಿ ಮಾಡಿ ಡ್ರಗ್ಸ್ ತಗೊಂಡು ಅದನ್ನು ತನ್ನ ಫ್ರೆಂಡ್ಸ್ ಜೊತೆ ಕುತ್ಕೊಂಡು ತಗೊಳ್ಳೋದನ್ನು ನಾನೇ ನೋಡಿದ್ದೀನಿ. ಪೊಲೀಸ್ ಕೈಗೆ ಸಿಕ್ಕರೆ ಹೊರಗೆ ಬರೋದು ಕಷ್ಟ ಮೇಡಮ್ ಎಂದವ ತಾನು ಪತ್ತೆ ಹಚ್ಚಿದ್ದನ್ನು ಹೇಳಿದ. ಹೌದಾ, ಮುಂದೆ ನಾನು ನೋಡ್ಕೋತೀನಿ, ನಿಮ್ಮ ಹಣ ಅಕೌಂಟ್ಗೆ ಬರುತ್ತೆ, thank you ಎಂದು ಕಾಲ್ ಕಟ್ ಮಾಡಿದವಳು ಆದ ಶಾಕ್ನಲ್ಲಿಯೇ ಕುಳಿತಳು. ಹಣೆ ಮೇಲೆ ಸಣ್ಣದಾಗಿ ಬೆವರು ಮೂಡಿತವಳಿಗೆ. ಹೀಗೊಂದು ವಿಷಯದ ಬಗ್ಗೆ ಅವಳು ನ್ಯೂಸ್ನಲ್ಲಿ ಕೇಳಿದ್ದಳಷ್ಟೇ, ಆದರೆ ಎಂದೂ ಹೀಗೆ ಎದುರಿಸಿದವಳಲ್ಲ. ಅದರಲ್ಲೂ ಸಿದ್ಧಾರ್ಥನ ನೆನಪಾದಾಗ ಇನ್ನೂ ಭಯವಾಯಿತು. ತನ್ನ ತಮ್ಮ ಓದಲೆಂದು ಕಷ್ಟಪಟ್ಟು ದುಡಿದು ಹಣ ಕೊಟ್ಟವನಲ್ಲವೇ? ಅವನ ಭವಿಷ್ಯದ ಚಿಂತೆಯಿದೆ ಅವನಿಗೆ. ಈಗ ಅಮಿತ್ ಹೀಗೆ ಮಾಡುತ್ತಿರುವನೆಂದು ತಿಳಿದರೆ ಅವನಿಗೆಷ್ಟು ನೋವಾಗುವುದಿಲ್ಲ. ಮಗ ಬಿಸಿನೆಸ್ ಮಾಡುತ್ತಿರುವನೆಂದು ಬೀಗುತ್ತಿರುವ ಶೋಭಾರ ಮನಸ್ಸು ಒಡೆಯುವುದಲ್ಲವೇ? ವಾಸುರವರಿಗೂ ಅವಮಾನ ಅಲ್ಲವೇ? ಎಲ್ಲವನ್ನೂ ಒಮ್ಮೆ ಯೋಚಿಸಿದಾಗ ಸಮಸ್ಯೆ ಬಗೆಹರಿಸುವ ದಾರಿಯೇ ಅವಳಿಗೆ ತಿಳಿಯಲಿಲ್ಲ. ಈ ವಿಷಯನ ಯಾರಿಗೆ ಹೇಳಲಿ ನಾನು? ಸಿದ್ದುಗೆ ಹೇಳಿದರೆ ಖಂಡಿತ ಅವನು ಬೇಸರ ಮಾಡ್ಕೋತಾನೆ. ಆದರೆ ಅಮಿತ್ ಇದರಲ್ಲಿ ಸಿಕ್ಕಾಕೊಂಡ್ರೆ? ಶೋಭಾ ಆಂಟಿಗೆ ಹೇಳಬೇಕಂದ್ರೆ ಅವರು ನನ್ನ ಮಾತನ್ನು ನಂಬೋದಿಲ್ಲ ಅನಿಸುತ್ತೆ. ಸಿದ್ಧಾರ್ಥ್ಗೆ ಹೇಳಲಾ ಎಂದು ಕ್ಷಣ ಯೋಚಿಸಿದವಳು ಗೊಂದಲಕ್ಕೆ ಬಿದ್ದಳು.
ಅರ್ಧ ಗಂಟೆ ಅದೇ ಯೋಚನೆಯಲ್ಲೇ ಕಳೆದವಳಿಗೆ ಕೆಲಸದತ್ತ ಗಮನ ಹೋಗಲಿಲ್ಲ. ಆದರೂ ಸಿದ್ಧಾರ್ಥನ ಜೊತೆ ಒಮ್ಮೆ ಮಾತನಾಡಿದರಾಯಿತೆಂದು ಕರೆ ಮಾಡಿದಳವನಿಗೆ. ಎರಡು ಬಾರಿ ರಿಂಗಾಗುತ್ತಲೇ ರಿಸೀವ್ ಮಾಡಿದವ, ಹೇಳು ಜಾಹ್ನವಿ, ಏನು ಇಷ್ಟೊತ್ತಿನಲ್ಲಿ ನೆನಪಿಸ್ಕೊಂಡು ಕಾಲ್ ಮಾಡಿದೀಯಾ ಛೇಡಿಸುವಂತೆ ಕೇಳಿದವನದ್ದು ತುಂಟ ಮಾತುಗಳು. ಅವಳು ಆ ಸಮಯದಲ್ಲಿ ಹೆಚ್ಚಾಗಿ ಕರೆ ಮಾಡುವವಳಲ್ಲವಲ್ಲ. ಹಾಗೆ ಸುಮ್ಮನೆ ಮಾಡಿದೆ ಎಂದಳು. ಹ್ಞೂ, ನನ್ನನ್ನು ಕಾಡದೇ ಇರೋಕ್ಕಾಗೋದಿಲ್ಲ ನಿನಗೆ ಅಲ್ವಾ ಎಂದ ಅವಳು ತನ್ನನ್ನು ಕಾಡಲೆಂದೇ ಕರೆ ಮಾಡಿರುವಳೆಂದು ತಿಳಿದು. ಹಾಂ ಸಿದ್ದು ಎಂದವಳಿಗೆ ಒದ್ದಾಟ. ಗೊತ್ತು ನನಗೆ, ಆದರೆ ನೆನಪಿಟ್ಕೋ ಜಾಹ್ನವಿ, ನೀನು ನನ್ನನ್ನು ಕಾಡೋದಕ್ಕಿಂತ ಹೆಚ್ಚಾಗಿ ನಾನು ನಿನ್ನನ್ನು ಕಾಡಬೇಕಾಗುತ್ತೆ ಎಂದವನಿಗೆ ಅವಳ ತಳಮಳ ಗೊತ್ತಿಲ್ಲ. ಅವನ ಖುಷಿ ಕೆಡಿಸುವ ಮನಸ್ಸು ಇವಳಿಗಿಲ್ಲ. ಮಾತನಾಡದೆ ಸುಮ್ಮನುಳಿದಳು. ಜಾನು, ಇವತ್ತು ಗಂಟೆ ಮೊದಲೇ ಆಫೀಸಿಗೆ ಬರ್ತೀನಿ ಇಲ್ಲಿ ಹೇಳ್ಕೊಂಡು. ಇಬ್ಬರೂ ಬೇಗ ಕೆಲಸ ಮುಗಿಸಿ ಮನೆಗೆ ಹೋಗೋಣ, ಫ್ರೆಶ್ ಆಗಿ ಹೊರಗಡೆ ಡಿನ್ನರ್ಗೆ ಹೋಗೋಣ. ಅವಳ ಖುಷಿಗಾಗಿ ನಿರ್ಧರಿಸಿದ್ದ ತಾನೇ. ಹಾಂ ಸಿದ್ದು, ಹೋಗೋಣ ಎಂದಳು ತಾನು ಹೇಳಬೇಕೆಂದಿರುವ ಸತ್ಯ ಹೇಳಲಾಗದೆ. ಸರಿ, ಬೇಗ ಬೇಗ ಕೆಲಸ ಮುಗಿಸು ಹಾಗಾದರೆ, ಬಾಯ್ ಎಂದು ಕಾಲ್ ಕಟ್ ಮಾಡಿಬಿಟ್ಟ. ಇವನ ಖುಷಿನೇ ಮುಖ್ಯ ನನಗೆ. ಅಮಿತ್ ಹೀಗೆ ಡ್ರಗ್ಸ್ ಹಿಂದೆ ಬಿದ್ದಿದ್ದಾನೆ ಅಂತ ಹೇಳಿ ನಿನ್ನ ನೆಮ್ಮದಿ ಕೆಡಿಸೋದಕ್ಕೆ ನನಗೆ ಇಷ್ಟ ಇಲ್ಲ ಸಿದ್ದು. ಆದರೆ ಏನು ಮಾಡಲಿ ಅಂತನೂ ಗೊತ್ತಾಗ್ತಿಲ್ಲ ಎಂದುಕೊಂಡವಳು ಕ್ಷಣ ಯೋಚಿಸಿದಳು. ನಾನೇ ಒಂದ್ಸಾರಿ ಅಮಿತ್ ಜೊತೆ ಇದ್ರ ಬಗ್ಗೆ ನೇರವಾಗಿ ಮಾತಾಡ್ತೀನಿ. ನನಗೆ ವಿಷಯ ಗೊತ್ತಿದೆ, ಸಿದ್ದುಗೆ ಹೇಳ್ತೀನಿ ಅಂದರೆ ಹೆದರ್ತಾನೇನೋ ನೋಡೋಣ. ಅವನು ಹೆದರಿ ಇದನ್ನೆಲ್ಲ ಬಿಟ್ಟು ಓದಿನ ಕಡೆ ಗಮನ ಕೊಟ್ಟರೆ ಸಿದ್ದುಗೆ ಇದೆಲ್ಲ ಗೊತ್ತಾಗೋದೇ ಬೇಡ ಎಂದು ನಿರ್ಧರಿಸಿದಳು ತಾನೇ. ಆದರೆ ಅವಳ ಈ ನಿರ್ಧಾರ ಸಿದ್ದು ಮತ್ತು ತನ್ನ ಮಧ್ಯೆ ಸಮಸ್ಯೆ ತಂದಿಡುವುದೆಂದು ಗೊತ್ತಿರಲಿಲ್ಲ ಹುಡುಗಿಗೆ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.